ನಮಸ್ಕಾರ ವೀಕ್ಷಕರೇ, ನಟ kiccha sudeep ಅವರು ಸ್ಟೇಟ್ ಅವಾರ್ಡ್ ರಿಜೆಕ್ಟ್ ಮಾಡಿರುವಂಥ ವಿಷಯ ನಿಮಗೆ ಗೊತ್ತೇ ಇದೆ. ಅದಕ್ಕೆ kiccha sudeep ಸೂಕ್ತವಾದಂಥ ಕಾರಣವನ್ನು ಸಹ ನೀಡಿದರು. ಆದರೆ ಇದೀಗ ಖ್ಯಾತ ನಟಿಯೊಬ್ಬರು ಇದರ ಬಗ್ಗೆ ಟೀಕೆ ಮಾಡಿದ್ದಾರೆ. ಅದು ಯಾರಂತೀರಾ? ಇಲ್ಲಿದೆ ಸಂಪೂರ್ಣ ಮಾಹಿತಿ. ಅದಕ್ಕೂ ಮೊದಲು kiccha sudeep ಅವರ ಡಿಸಿಷನ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಗೆಳೆಯರೆ. ಹೌದು, ಕನ್ನಡದ ಖ್ಯಾತ ನಟಿ ತಾರಾ ಅವರು ಪ್ರಶಸ್ತಿ ಅನ್ನೋದು ನಮ್ಮ ಕಲೆಗೆ ಬರುವಂಥ ಗೌರವ, ಅದನ್ನು ನಾವು ನಿರಾಕರಣೆ ಮಾಡಬಾರ್ದು ಅಂತ ಹೇಳಿಕೆ ನೀಡಿದ್ದಾರೆ. ಇದು kiccha sudeep ಅವರಿಗೆ ಟಾಂಟ್ ಕೊಟ್ಟಂತಾಗಿದ್ದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಇದರ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ನಟಿಗೆ ಕಿಚ್ಚನ ಮೇಲಿರುವಂಥ ಗೌರವ ಇಷ್ಟೇನಾ ಅನ್ನುವಂಥ ಪ್ರಶ್ನೆ ಸಹ ಎದ್ದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.